ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ ಅಂತ ಹೇಳ್ತಾ ಇವತ್ತು ನಾನು ಬಾಸುಂದಿ ಸ್ವೀಟ್ನ ಮಾಡ್ತಾಯಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದರಲ್ಲಿ ನಾನು ಒಂದು ಲೀಟ್ರ್ ಹಾಲನ್ನ ಹಾಕ್ತಾಯಿದ್ದೀನಿ. ಮತ್ತು ಸ್ಟವ್ ಹಚ್ಚಿ ನಾನು ಇದನ್ನು ಹಾಲನ್ನು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಬಾಸುಂದಿ ಸ್ವೀಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಮಾಡ್ಬೋದು. ಎಲ್ಲರ ಮನೇಲಿ ಇವಾಗ ಹಾಲು ಇದ್ದೇ ಇರುತ್ತೆ. ಈ ರೀತಿ ಮಾಡ್ಬೋದು, ಮಾಡಿ ನೋಡಿ ಅಂತ ನಾನು ಹೇಳ್ತಾ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ.
ಇದರಲ್ಲಿ ಬಂದು ನಾನು ಒಂದು ಚಿಟಿಕೆಯಷ್ಟು ಕೇಸರಿ ದಳ ಹಾಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಬಿಸಿ ಹಾಲನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲನೂ ಕೂಡ ಎಲ್ಲರೂ ಕೂಡ ತಿನ್ಬೋದು. ಇದರಲ್ಲಿ ನಾನು ಹಾಲನ್ನ ಒಂದು ಲೀಟ್ರ್ ಹಾಲನ್ನ ಅರ್ಧ ಲೀಟ್ರ್ ಹಾಲು ಆಗೋವರೆಗೂ ಇದನ್ನು ಬೇಯೋದಕ್ಕೆ ಬಿಡಲೇಬೇಕು.
ಇದರಲ್ಲಿ ಸ್ವಲ್ಪ ಬಾದಾಮಿ
ಮತ್ತು ಗೋಡಂಬಿ ಎರಡನ್ನೂ ಕೂಡ ನಾನು ನೆನೆಸ್ಕೊಂಡಿದ್ದೀನಿ. ಇದು ಗೋಡಂಬಿ ಬಂದು ಹಾಲಲ್ಲಿ ನೆನೆಸಿದ್ದೀನಿ. ಬಾದಾಮಿ ಬಂದು ಒಂದು ನಾಲ್ಕು ಅವರ್ಗೂ ಮುಂಚೆನೇ ಇದು ಈ ರೀತಿ ಸಿಪ್ಪೆ ತೆಗಿಬೇಕು, ಅದಕ್ಕಾಗಿ ಇದನ್ನು ಬೇಗನೆ ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಕೇಸರಿ ದಳ ನೆನೆಸಿರೋ ಹಾಲನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದನ್ನು ಬಂದು ನೀಟಾಗಿ ಸಿಪ್ಪೆನ ತೆಗೆದು ಇದನ್ನು ಪೇಸ್ಟ್
ನಾನು ಒಂದು ಚಿಕ್ಕ ಜಾರಿಗೆ ಈ ನೀಟಾಗಿ ಇದೆಲ್ಲ ಬಿಡಿಸಿ ಇಟ್ಕೊಂಡಿರೋಂಥದ್ದನ್ನ ಪೇಸ್ಟ್ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಹಾಕೋಂಥ ಅಗತ್ಯ ಇಲ್ಲ. ಇದಕ್ಕೆ ನಾನು ನೆನೆಸಿರೋಂಥ ಹಾಲನ್ನು ಕೂಡ ಹಾಕಿ ರುಬ್ಕೋತಾ ಇದ್ದೀನಿ. ಬಾಸುಂದಿ ಸ್ವೀಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಎಲ್ಲ ಮಾಡ್ಬೋದು, ಎಲ್ಲ ತಿನ್ಬೋದು, ಮಕ್ಕಳಿಂದ ದೊಡ್ಡೋರ್ವರೆಗೂ ತಿನ್ಬೋದು. ಇದು ಮಹಾರಾಷ್ಟ್ರದಲ್ಲಿ ಬೇಕು ತುಂಬ ಫೇಮಸ್ ಆದಂಥ ಸ್ವೀಟು. ಹಾಗೆಯೇ ನಾವು ಕೂಡ ಮಾಡಿ ನೋಡಿ ತಿನ್ನೋಣ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಮಾಡಿ ಅಂತ ಹೇಳ್ತಾ ನಾನು ತೋರಿಸ್ತಾ ಇದ್ದೀನಿ.
ಇದು ಬಂದು ನಾನು ಪೇಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಒಂದು ಲೀಟ್ರ್ ಹಾಲು ಅರ್ಧ ಲೀಟ್ರ್ ಆಗೋವರೆಗೂ ಚೆನ್ನಾಗಿ ಕುದಿಸಿ ಒಂದು ಚಿಕ್ಕದಾದ ಪಾತ್ರೆಗೆ ಹಾಕಿ ಅಳತೆ ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಹಾಲು ಎಷ್ಟು ಕಾದ್ರೋ ಅಷ್ಟು ಸ್ವೀಟು ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ಒಂದು ಲೀಟ್ರ್ ಹಾಲು ಅರ್ಧ ಅಟ್ಲೀಸ್ಟ್ ಅರ್ಧ ಲೀಟ್ರ್ ಆಗೋವರೆಗಾದರೂ ಬೇಯಿಸಬೇಕು. ಇದರಲ್ಲಿ ನಾನು ಇವಾಗ ರುಬ್ಬಿಟ್ಕೊಂಡಿರೋಂಥ ಬಾದಾಮಿ ಹಾಲನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ತುಂಬ ಟೈಮ್ ಏನು ತಡೆಯೋದಿಲ್ಲ, ಅದರ ಬರೀ ಹಾಲೊಂದು ಚೆನ್ನಾಗಿ ಕಾಯಿಸ್ಕೋಬೇಕು ಅಷ್ಟೇ. ಅದಾದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗೆ ರೆಡಿಯಾಗುತ್ತೆ. ಇದರಲ್ಲಿ ಬಂದು ನಾನು ಒಂದು ಅರ್ಧ ಕಪ್ಪು ಸಕ್ಕರೆನ ಹಾಕ್ತಾಯಿದ್ದೀನಿ. ನಿಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ನೀವು ಒಂದು ಕಪ್ ಅಳತೆ ಹಾಕ್ಕೋಬೋದು. ನಾವು ಸ್ವಲ್ಪ ಸ್ವೀಟು ಇದರಲ್ಲೇ ಹಾಲಲ್ಲೂ ಕೂಡ ಸ್ವೀಟ್ ಇರುತ್ತೆ ಅಂತ ನಾನು ಒಂದು ಅರ್ಧ ಕಪ್ಪು ಸ್ವೀಟ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಜೊತೆಗೆ ನಾನು ಕೇಸರಿಲಿ ನೆನೆಸಿಟ್ಟಿದ್ದಂಥ ಹಾಲನ್ನು ಕೂಡ ಹಾಕ್ತಾಯಿದ್ದೀನಿ. ಬಾಸಂತಿ ಸ್ವೀಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಮಾಡಿದ್ದೀವಿ, ಮಾಡಿ ಈ ಸ್ವೀಟು ತುಂಬ ಚೆನ್ನಾಗಿದೆ, ಮಾಡಿ ವಿಡಿಯೋ ಮಾಡಿ ಹಾಕೋಣ ಅಂತ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಮನೇಲಿ ಮಾಡಿ. ಆದರೆ ಇದನ್ನು ಆದಮೇಲೆ ಇದೆಲ್ಲ ಸ್ವೀಟೆಲ್ಲ ನೀಟಾಗಿ ಆದಮೇಲೆ ಒಂದೆರಡು ಅವರ್ ಆದರೂ ಮನೇಲಿ ಆರೋದಕ್ಕೆ ಬಿಡಬೇಕು. ಅದು ತುಂಬ ತಣ್ಣಗಾಗಬೇಕು.
ಇವಾಗ ಬಂದು ಸ್ವೀಟು ಕಂಪ್ಲೀಟು ರೆಡಿಯಾಗಿದೆ. ಈಗ ನಾನು ಸ್ಟವ್ ಆಫ್ ಮಾಡಿ ತೋರಿಸ್ತಾ ಇರೋದು. ಇದನ್ನು ಒಂದು ಎರಡು ಅವರ್ ನೆ ಆರೋದಕ್ಕೆ ಬಿಡಬೇಕು. ಇದರಲ್ಲಿ ನಾನು ಸ್ವಲ್ಪ ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬಾಯಿಗೆ ಆ ಥರ ಗರಂ ಗರಂ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಎರಡು ಅವರ್ ತಣ್ಣಗಾದ್ಮೇಲೆ ನಿಮಗೆ ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲೂ ಕೂಡ ಒಂದೆರಡು ಅವರು ಅಥವಾ ಒಂದು ದಿನವೂ ಕೂಡ ಇಟ್ಕೋಬೋದು. ಇದನ್ನು ನಾನು ಸರ್ವ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇನ್ನೂ ಗಟ್ಟಿ ಬರುತ್ತೆ, ಫ್ರಿಜ್ಗಿಟ್ಟರೆ ಇನ್ನೂ ಗಟ್ಟಿ ಬರುತ್ತೆ. ನಾನು ಬರೀ ಹೊರಗಡೆನೇ ಎರಡು ಅವರು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ, ಅದಕ್ಕಾಗಿ ಇಷ್ಟು ಗಟ್ಟಿ ಇದೆ. ಫ್ರಿಜ್ಗಿಟ್ಟರೆ ಇನ್ನೂ ತುಂಬ ಗಟ್ಟಿ ಆಗುತ್ತೆ.
ವಿಡಿಯೋನ ನೀವೆಲ್ಲೂ ಸ್ಕಿಪ್ ಮಾಡಬೇಡಿ.
ಸ್ಕಿಪ್ ಮಾಡಿದ್ರೆ ನೀವು ನೋಡೋದಕ್ಕೆ ಆಗಲ್ಲ, ಪೂರ್ತಿಯಾಗಿ ಅರ್ಥ ಆಗೋದಿಲ್ಲ. ಅದಕ್ಕಾಗಿ ನೀವೆಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋನ ನೋಡಿ ಮಾಡಿ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ನಾನು ಇದನ್ನು ಸ್ವೀಟೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಟೇಸ್ಟ್ ನೋಡೋಣ ಬನ್ನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನೀವು ಕೂಡ ಮಾಡಿ ಅಂತ ಹೇಳ್ತಾ thank you, bye bye.